ಯದ್ಧ ಮುಗಿದ ನಂತರ ಬೃಹತ್ತಾದ ಕಟ್ಟಡಗಳು ಸುಟ್ಟು ಗೋಡೆಯಿಂದ ಹೊಗೆ ಬುಸುಗುಡುತ್ತಿತ್ತು. ಅಮಾಯಕರ ರಕ್ತದ ಮಡುವು ಚಿಂಗುಗಟ್ಟಿತ್ತು. ಸ್ಮಶಾನ ಮೌನದಲ್ಲಿ ಕರುಕಲಾದ ಹೆಣಗಳ ರಾಶಿಗಳ ಮಧ್ಯೆ ಅಲ್ಲೊಂದು ಇಲ್ಲೊಂದು ತುಂಡಾದ ಕೈಗಳಿಂದ, ಹರಿದ ಬಾಯಿಯಿಂದ, ಕತ್ತರಿಸಿದ ಕಾಲ್ಗಳಿಂದ, ವಿಕಾರ ರೂಪದ ದೇಹದಿಂದ ಉಶ್ವಾಸ ನಿಶ್ವಾಸ ಬಲು ರಭಸದಿಂದ ರಾರಾಜಿಸುತ್ತಿತ್ತು. ಶಸ್ತ್ರಾಸ್ತ್ರ, ಬಂದೂಕು, ಯುದ್ಧನೌಕೆ, ಯುದ್ಧ ವಿಮಾನಗಳು ಅಣುಸ್ಫೋಟದಿಂದಾಗಿ ಛಿದ್ರಗೊಂಡು ಯೋಧರ ರಕ್ತ ಸಿಂಪಡಿಸಿಕೊಂಡು ಕೆಂಪಾಗಿ ಬಿದ್ದಿದ್ದವು. ಯುದ್ಧದ ಎರಡೂ ಗಡಿಯಾಚೆಗಿನ ಚಿತ್ರಣ ಬದಲಿಯೇನೂ ಇರಲಿಲ್ಲ. ದ್ವೇಷ ಪ್ರೇಮಕ್ಕಾಗಿ ವೀರಮರಣದ ಸಂತಸದಲ್ಲಿ ಸೈನಿಕರು ಆವೇಶದಿಂದ ಆಹುತಿಯಾಗಿದ್ದರು. ಅಲ್ಲಿ ಹೆಂಡತಿ, ಮಕ್ಕಳು, ತಂದೆ ತಾಯಂದಿರು ತೋರಿಕೆಗೆ ತ್ಯಾಗಮಯಿ ಎನಿಸಿಕೊಂಡು ಆಂತರ್ಯದಿ ಮಮಕಾರದ ನೋವನ್ನು ಉಸಿರು ಕಟ್ಟಿ ಅದುಮಿಟ್ಟುಕೊಂಡಿದ್ದರು. ದೂರದವರ ಯುದ್ಧ ಬೆಂಬಲ, ಸಮೀಪದವರ ತಟಸ್ಥ ಎರಡೂ ದೇಶಕ್ಕೂ ಸಮಾನವೇ ಆಗಿತ್ತು. ಎಲ್ಲರೂ ಸೋಲು ಗೆಲುವನ್ನು ನೋಡಲು ನಿಂತವರೇ ವಿನಃ ರಣರಂಗದಲ್ಲಿಯ ಹಿಂಸೆಯ ತೀವ್ರತೆ ಅವರಿಗೆ ಅನುಭವ ಶೂನ್ಯವಾಗಿತ್ತು. ಯುದ್ಧದಲ್ಲಿ ವಿಜಯ ಸಾಧಿಸಿದವರ ಮುಖ ಎದುರಿಗಿರುವ ಹೆಣಗಳ ಸಂಖ್ಯೆಯ ಕಂಡು ಖುಷಿಯಿದ್ದರೂ ಕಾಂತಿಹೀನವಾಗಿತ್ತು. ಈ ಕಾಲಘಟ್ಟದಲ್ಲಿ ಜಯ ಸಾಧಿಸಿ ವೀರರಾದ ತಮಗೆ ಯುದ್ಧ ಹಬ್ಬವಾಗಿ ಕಾಣಿಸಲಿಲ್ಲ. ಪರಾಭವ ಹೊಂದಿದವರು ಶರಣಾಗತಿಗೆ ಸಾಲಾಗಿ ತಲೆ ತಗ್ಗಿಸಿಕೊಂಡು ನಿಂತುಕೊಂಡಿದ್ದರು. ಸೋಲುಂಡು ಆಕ್ರೋಶ ಬೆಟ್ಟದಷ್ಟಿದ್ದರೂ ವಿಜಯಿಗಳ ಅಧೀನದಲ್ಲಿ ಉಸಿರಾಡುವ ಶವವಾಗಿದ್ದರು. ಅವರಿಗೆ ಯುದ್ಧ ನಾಗರಿಕ ಸಮಾಜ ತಲೆ ತಗ್ಗಿಸುವ ಸಂಪ್ರದಾಯದಂತೆ ಗೋಚರಿಸಿತು. ಅಷ್ಟೊತ್ತಿಗಾಗಲೇ ಯುದ್ಧ ಎರಡೂ ದೇಶಗಳಲ್ಲಿ ಸಮಪ್ರಮಾಣದ ಆರ್ಥಿಕ ಹಾನಿಗೆ ಕಾರಣವಾಯಿತು. ಯುದ್ಧ ಸಮಪ್ರಮಾಣದ ನಿಸರ್ಗಕ್ಕೆ ಬೆಂಕಿ ಹಚ್ಚಿ ಮುಂಬರುವ ಪೀಳಿಗೆಗಳಿಗೆ ವಿಷಾನ್ನವನ್ನು ಕೊಡುಗೆ ನೀಡಿತು. ಯುದ್ಧ ಸಮಪ್ರಮಾಣದಲ್ಲಿ ಮೂಲ ಸೌಕರ್ಯಗಳನ್ನು ಕೆಡಿಸಿಬಿಟ್ಟಿತ್ತು. ಯುದ್ಧ ಸಮಪ್ರಮಾಣದಲ್ಲಿ ಸಂಸ್ಕೃತಿಯ ಕುರುಹುಗಳನ್ನು ನೆಲಸಮ ಮಾಡಿ ಮನುಷ್ಯ ಸಂಬಂಧದ ಸಾಮರಸ್ಯವನ್ನು ಹಾಳು ಮಾಡಿಬಿಟ್ಟಿತ್ತು. ಯುದ್ಧ ಎಲ್ಲವನ್ನೂ ಕಪ್ಪಾದ ಧೂಳಿನಿಂದ ಭೀಕರವಾಗಿ ಆವರಿಸಿಬಿಟ್ಟಿತ್ತು. ಯುದ್ಧ ಮುಗಿದ ನಂತರ ಇಬ್ಬರೂ ಅಂದುಕೊಂಡರು, ಒಬ್ಬ, ನಾವು ಮೊದಲೇ ತಿಳಿದು ತಪ್ಪು ಮಾಡದೆ ಬದುಕಬೇಕಿತ್ತು. ಮತ್ತೊಬ್ಬ, ಛೇ, ಹೌದು, ಇತಿಹಾಸದ ನಿದರ್ಶನಗಳು ಸಾವಿರ ಇದ್ದರೂ ಶಾಂತಚಿತ್ತರಾಗಿ ಯೋಚಿಸದೆ ನಾವು ಆತುರವೇಡಿಯಂತೆ ವರ್ತಿಸಿದ್ದೆವು. ಅಲ್ಲಿಗೆ ಯುದ್ಧ ಸಮಾಪ್ತಿಯಾಯಿತು.